ಸ್ನೇಹಿತರೆ, ಇವತ್ತು ತಮಿಳುನಾಡಿನ ಎರಡನೇ ಅತ್ಯಂತ ದೊಡ್ಡ, after the Chennai the second largest town of the city of the Tamil Nadu, Coimbatore. Coimbatore Manchester of the South India, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದೇ ಪ್ರಸಿದ್ಧಿಯಾಗಿರುವಂತ ಕಾಟನ್ ಮಿಲ್ಸ್ಗಳು, ಸಾವಿರಾರು ಕಾಟನ್ ಮಿಲ್ಸ್ಗಳಿದೆ. ಇಂಡಸ್ಟ್ರಿಯಲಿಸ್ಟ್ ಸಿಟಿ ಇದು. ಯಾಕಂದ್ರೆ ಸುಮಾರು ರಿಜಿಸ್ಟರ್ಡ್ 10,000ಕ್ಕಿಂತ ಹೆಚ್ಚು ಕಂಪನಿಗಳು ಇಲ್ಲಿ ದಾಖಲಾಗಿದ್ದಾವೆ. ಈ ಕೊಯಮತ್ತೂರ್ ರೈಲ್ವೆ ಜಂಕ್ಷನ್ ಬಳಿ ನಾವಿದ್ದೀವಿ. ಕೊಯಮತ್ತೂರ್ ಊಟಿಗೆ ಹೋಗುವ ಒಂದು ರೈಲ್ವೆ ಸ್ಟೇಷನ್ ಪ್ರಮುಖ ಸ್ಥಳ ಆಗುತ್ತೆ. ಒಂದು ಸ್ಟೀಮ್ ಇಂಜಿನ್ ಟ್ರೈನ್ ಅನ್ನ ನಾವು ಗಮನಿಸ್ತಾ ಇದೀವಿ. ಸ್ಟೀಮ್ ಇಂಜಿನ್ ಟ್ರೈನ್ ಸೌತ್ ಇಂಡಿಯಾದಲ್ಲಿ ಒಂದೇ ಒಂದಿರೋದು, ಊಟಿಗೆ ಹೋಗುವಂಥದ್ದು. ಅದರ ಮಾಡೆಲ್ ಇಲ್ಲಿದೆ. ಈಗ ನಾವು ಮೆಟ್ಟುಪಾಳ್ಯಂ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಅಲ್ಲಿ ನಿಜವಾದ ಸ್ಟೀಮ್ ಇಂಜಿನ್ ಊಟಿಗೆ ರನ್ ಆಗ್ತಾ ಇರುತ್ತೆ. ಇದು ನಮ್ಮ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಆಗಿರುವಂತಹ ಕೊಯಮತ್ತೂರಿನಿಂದ ಗ್ರೌಂಡ್ ಝೀರೋ ರಿಪೋರ್ಟ್ ಅಲ್ಲಿ ನಾವಿದ್ದೀವಿ. ನಮ್ಮ ಚಾನೆಲ್ ನಿಮಗೋಸ್ಕರ. ಹಾ ಸ್ನೇಹಿತರೆ, ತಮಿಳುನಾಡಿನ ಇವತ್ತಿನ ಇಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ. ಈಗ ಕೊಯಮತ್ತೂರಿಂದ 25 ಕಿಲೋಮೀಟರ್ ನಾವು ಜರ್ನಿ ಮಾಡ್ಕೊಂಡ್ ಬಂದಿದ್ದೀವಿ. ನಾವು we are enter Isha. ಇನ್ನು 7 ಕಿಲೋಮೀಟರ್ ಜರ್ನಿ ಬಾಕಿ ಇದೆ. ಹಿಯರ್ ಅದ್ಭುತವಾದ ಒಂದು welcome gate ನೋಡ್ತಾ ಇದ್ದೀರಾ ನೀವು. ಪ್ರೆಸಿಡೆಂಟ್ ರಾಮನಾಥ್ ಕೋವಿಂದ್ ಅವರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಅಟೆಂಡ್ ಮಾಡೋಕೆ ನಾವು ಹೋಗ್ತಾ ಇದ್ದೀವಿ. ಒಂದು ಬ್ಯೂಟಿಫುಲ್ ತಾಣ. The welcoming gate ನೀವು ಅಬ್ಸರ್ವ್ ಮಾಡ್ಬೋದು. The best welcoming by Isha Foundation. Thank you. ನಾವು ಒಳಗೆ ಬರ್ತಾ ಇದ್ದೀವಿ ಈಗ. ಹಾಯ್ ಸ್ನೇಹಿತರೆ, ಹ್ಯಾಪಿ ಶಿವರಾತ್ರಿ. ಇವತ್ತು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಈಶಾ ಫೌಂಡೇಶನ್ ಜಗ್ಗಿ ವಾಸುದೇವರ ಆಶ್ರಮದಲ್ಲಿ ಶಿವರಾತ್ರಿ ಆಚರಿಸಲು ಬಂದಿದ್ದೇವೆ. ಇವತ್ತು ರಾತ್ರಿ ಬುಡಿ ಇಲ್ಲಿ ಆಚರಣೆ ಮಾಡ್ತೀವಿ. ಪ್ರೆಸಿಡೆಂಟ್ ರಾಮನಾಥ್ ಕೋವಿಂದ್ ಜಿ ಅವರು ಬರ್ತಿದ್ದಾರೆ. ರಾಜ್ಯಪಾಲರು, ತಮಿಳುನಾಡು ಗವರ್ನರ್ ಇರ್ತಾರೆ. ಒಂದು ಅದ್ದೂರಿ ಕಾರ್ಯಕ್ರಮ ದಿಗ್ವಿಜಯ ನ್ಯೂಸ್ ಇಂದಲೂ ನೀವು ನೋಡ್ಬೋದು. ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀವಿ. Thank you so much. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. ಮತ್ತೊಮ್ಮೆ ಧನ್ಯವಾದ.
Governor of Tamil Nadu, Sri Banwarilal Purohit ji, Founder Isha Yoga Center, Sadhguru Jaggi Vasudev ji, distinguished guests, ladies and gentlemen. Namaskaram, Vanakkam, and good evening to all of you present here in such large numbers from across the country and from so many nations. I am very happy to be among you on this pious day. Our country is a land of faith and spiritualism. Probably no other nation has as many diverse festivals and celebrations as we have. Faith and spiritualism also give India a certain determination and an inner resolve. Among our festivals, Mahasivaratri is one of the most endearing, enduring, and significant.
ಸ್ನೇಹಿತರೆ, ನಾವೀಗ ಇರುವಂತ ಜಾಗ ಸತ್ಯಮಂಗಲ ಟೈಗರ್ ರಿಸರ್ವ್. ತಮಿಳುನಾಡಿನಲ್ಲಿ ಸತ್ಯಮಂಗಲ ಟೈಗರ್ ರಿಸರ್ವ್ ಬಹಳ ಫೇಮಸ್ ಆದ ಒಂದು ಪ್ರದೇಶ. ಇದು ದಿಂಬಂ ಘಾಟ್. ದಿಂಬಂ ಘಾಟ್ ಅನ್ನೋದು ಮೈಸೂರಿನಿಂದ ಚಾಮರಾಜನಗರ ಮೂಲಕ ಕೊಯಮತ್ತೂರು ಈರೋಡ್ಗೆ ಬರಬೇಕಾದ್ರೆ ಸಿಗುವಂತ ಒಂದು ಅದ್ಭುತವಾದ ghat. Here you can see 27 hairpin bends. Hairpin ಬೆಂಡ್ಗಳಂದ್ರೆ you ಟರ್ನ್ಗಿಂತ ಹೆಚ್ಚಾಗಿ ಬೆಂಡಾಗಿರ್ತವೆ. ದಿಢೀರಂತ ಯು ಶೇಪಲ್ಲಿ ಕ್ಲೈಂಬ್ ಮಾಡಬೇಕು, ಆ ಥರ ಹೇರ್ ಪಿನ್ ಶೇಪ್ನ 27 ಬೆಂಡ್ಗಳಿದೆ. ನಮ್ಮ ಆಗುಂಬೆ ಘಾಟ್ ಎಲ್ಲ 12-13 ಬೆಂಡ್ಸ್ ಇರುತ್ತೆ, ಡಬಲ್. ಆದರೆ ನಮ್ಮ ಆಗುಂಬೆಯಷ್ಟು ಡೇಂಜರಸ್ ಆಗಿ ದಿಢೀರಂತ ಕ್ಲೈಂಬ್ ಮಾಡಬೇಕಾಗಿಲ್ಲ, ಒಂದು ನೈಸ್ ಆಗಿ ಬ್ಯೂಟಿಫುಲ್ ಅನುಭವವನ್ನು ಪಡ್ಕೋಬಹುದು. ನಾವೀಗ ನಿಮಗೆ ಈ ಸತ್ಯಮಂಗಲ ಟೈಗರ್ ರಿಸರ್ವ್ನ ಒಂದು ವನ್ಯ ಸಂಪತ್ತು, ಪ್ರಾಣಿ ಸಂಪತ್ತು ಬಗ್ಗೆ ಹೇಳ್ತಾ ಬರ್ತೀನಿ. ನಿನ್ನೆ ನಾವು ನೈಟ್ ಜರ್ನಿ ಮಾಡಿದ್ವಿ. ಇಳಿಯುವಾಗ ಜಿಂಕೆಗಳು, 2-3 ಜಿಂಕೆಗಳು ನಮ್ಮ ಕಾರ್ಗೆ ಅಡ್ಡ ಬಂದ್ವು. ನಾವು ಸ್ಲೋನಲ್ಲಿದ್ವಿ, ನಿಲ್ಸ್ಕೊಂಡು ಪಾಸ್ ಆದ್ವಿ. ಎವ್ರಿ ಡೇ ಇಲ್ಲಿ ಓಡಾಡುವಾಗ ಬಹಳ ಜನ ಹೇಳ್ತಾರೆ ಪ್ರಾಣಿಗಳು ರಾತ್ರಿಗೆ ವೆಹಿಕಲ್ಗೆ ಅಡ್ಡ ಬರ್ತವೆ ಅಂತ. ಇವತ್ತು ಕೂಡ we expecting some animals are ahead. ನಾವು ನಿಮ್ಗೆ ಆ ಪ್ರಾಣಿಗಳನ್ನ ತೋರಿಸ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ ಏನ್ ಕಾಣುತ್ತೆ ಅಂತ. ಸುಮಾರು 1600 ಅಡಿ ಎತ್ತರವನ್ನ ಕೇವಲ 1 ಅವರ್ ಅಲ್ಲಿ ಮೇಲಕ್ಕೆ ಏರ್ತೀವಿ. ಇಲ್ಲಿ ಪ್ರೆಷರ್ ಚೇಂಜ್ ಆಗತ್ತೆ, ಒತ್ತಡ ಚೇಂಜ್ ಆಗತ್ತೆ. ಅದರ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನಿಮಗೆ ತೋರಿಸ್ತೀವಿ, ನೋಡ್ತಾ ಇರಿ. ಸ್ನೇಹಿತರೆ, ಈಗಷ್ಟೇ ನಿಮಗೆ ಹೇಳಿದ್ದೆ ಪ್ರಾಣಿಗಳು ಕಂಡು ಬರ್ತವೆ ಅಂತ. You can see ಇಲ್ಲೊಂದು ಕಾಡು ಹಂದಿ ಕಂಡು ಬರ್ತಾ ಇದೆ, ವೈಲ್ಡ್ ಪಿಗ್. ನಿಲ್ಸಿ ನಿಲ್ಸಿ ಹರ್ಷ ಮಾಸ್ಟರ್ ನಿಲ್ಸಿ. ವೈಲ್ಡ್ ಪಿಗ್, ವೈಲ್ಡ್ ಪಿಗ್ ನೋಡಿ ನಮ್ಮ ವೆಹಿಕಲ್ ಪಕ್ಕದಲ್ಲೇ ನಿಂತ್ಕೊಂಡಿದೆ, ಯಾವುದೇ ಭಯ ಭೀತಿ ಇಲ್ಲದೆ. ಈ ರೀತಿ ನಾವು ಈ ಸತ್ಯಮಂಗಲ ಟೈಗರ್ ರಿಸರ್ವ್ ನಲ್ಲಿ ಪ್ರಾಣಿಗಳನ್ನ ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ಒಂದು ವೈಲ್ಡ್ ಪಿಗ್, ವಿಷ್ಣು ದರ್ಶನ ಆದಂಗಾಗಿದೆ. ಮತ್ತೊಂದು ವೈಲ್ಡ್ ಪಿಗ್ ಮುಂದೆ ಕಂಡು ಬರ್ತಾ ಇದೆ, ಮುಂದೆ ನೋಡ್ತಾ ಇದೀವಿ ನಾವು.
This is the Satyamangala Tiger Reserve. ತಮಿಳುನಾಡಿನ ಒಂದು ಪ್ರಖ್ಯಾತ ಅರಣ್ಯ ಪ್ರದೇಶ ಇದು. ಮೇಲ್ಗಡೆ ಹೋಗ್ತಾ ಇದ್ದಂಗೆ ನಮ್ಮ ಪ್ರದೇಶಗಳು ಬರ್ತವೆ, ನಮ್ಮ ಕೊಳ್ಳೇಗಾಲ ಫಾರೆಸ್ಟ್ ಬರುತ್ತೆ, ನಮ್ಮ ನ್ಯಾಷನಲ್ ಪಾರ್ಕ್ಗಳು ಕೂಡ ಇದಕ್ಕೆ ಕನೆಕ್ಟ್ ಆಗ್ತವೆ. ಇದೇ ಫಾರೆಸ್ಟ್ನಲ್ಲಿ ವೀರಪ್ಪನ್ ಒಂದ್ ಕಾಲದಲ್ಲಿ ತನ್ನ ಒಂದು ಕ್ರೂರ ಸಾಮ್ರಾಜ್ಯವನ್ನ ಕಟ್ಕೊಂಡಿದ್ದ, ಆನೆಗಳ ದಂತಗಳನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ದ, ಶ್ರೀಗಂಧವನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ದ. ಅಂಥದ್ದೊಂದು ಪ್ರದೇಶದ ಕಾಡಿನಲ್ಲಿ ನಾವೀಗ ಜರ್ನಿ ನಡೆಸ್ತಾ ಇದ್ದೀವಿ. ಈಗ ನಮ್ಮ ಘಾಟ್ನ ಎಂಟ್ರಿ ಆಗ್ತಾ ಇದೆ. This is a beautiful tiger reserve. ಮುಂದೆ ನಿಮಗೆ ಹೆಚ್ಚಿನ ದೃಶ್ಯಗಳನ್ನ ತೋರಿಸ್ತಾ ಬರ್ತೀನಿ. ಓಕೆ, ದಿಂಬಂ ಘಾಟ್ನ ಮೊದಲ ಹೇರ್ ಪಿನ್ ಬೆಂಡ್ ಈಗ ಆರಂಭ ಆಗ್ತಾ ಇದೆ. ನಮ್ಮ Harsha master first hairpin bend ಅನ್ನ ತಗೋತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಒಂದ್ ಮಿರರ್ ಹಾಕಿದ್ದಾರೆ. This is the beauty of PWD department. ಯಾಕೆಂದ್ರೆ ನಮ್ಮ PW ಡಿಪಾರ್ಟ್ಮೆಂಟ್ಗಳು ಯಾವ ಘಾಟ್ನಲ್ಲೂ ಮಿರರ್ ಅಳವಡಿಸಿದ್ದನ್ನ ನಾನು ನೋಡಿಲ್ಲ. ಯಾಕಂದ್ರೆ ಆ ಎದುರುಗಡೆಯಿಂದ ಬರುವಂತ ವೆಹಿಕಲ್ ಅನ್ನ ನಾವು ನೋಡೋದಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ಹೇರ್ಪಿನ್ ಬೆಂಡ್ ನಲ್ಲಿ ದೊಡ್ಡ ದೊಡ್ಡ ಮಿರರ್ಗಳನ್ನ ಈ ತಮಿಳುನಾಡು ಸರ್ಕಾರ ಅಳವಡಿಸಿದೆ. ಇದನ್ನ ನಮ್ಮ ಸರ್ಕಾರಗಳು ಕೂಡ ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೆಕೆಂಡ್ ಹೇರ್ಪಿನ್ ಬೆಂಡ್ ನಾವು ಕ್ರಾಸ್ ಮಾಡ್ತಾ ಇದೀವಿ. ಹಾಗೆ ಈ ಘಾಟ್ ತುಂಬಾ ಡೆಪ್ತ್ ಇರುವಂತ ತುಂಬಾ ಆಳವಾದ ಘಾಟ್ ಆದ್ರೂ ಕೂಡ ದೊಡ್ಡ ದೊಡ್ಡ ವೆಹಿಕಲ್ಗಳು ಈ ಪ್ರದೇಶದಲ್ಲಿ ಓಡಾಡ್ತವೆ. ಬೆಂಗಳೂರಿಗೆ ಹೋಗುವಂತ ವೆಹಿಕಲ್ಗಳು ಮೈಸೂರು ಮಾರ್ಗವಾಗಿ ಇದೇ ಘಾಟ್ ಮೂಲಕ ಹೋಗ್ತವೆ. ಥರ್ಡ್ ಹೇರ್ಪಿನ್ ಬೆಂಡ್, ಮೂರನೇ ಹೇರ್ಪಿನ್ ಬೆಂಡ್ ಅಲ್ಲಿ ಮುಂಭಾಗದಲ್ಲಿ ಒಂದು ಅದ್ಭುತವಾದ ಶಿಖರವನ್ನು ನೋಡ್ಬೋದು ನೀವು. ಮೂರನೇ ಹೇರ್ಪಿನ್ ಬೆಂಡ್ ಮೂಲಕ ಈಗ ಮೇಲಕ್ಕೆ ಚಲಿಸ್ತಾ ಇದೆ ನಮ್ಮ ವಾಹನ. ಸ್ನೇಹಿತರೆ, ದಿಂಬಂ ಘಾಟ್ನ ಏಳನೇ ಸೆವೆಂತ್ ಪಾಯಿಂಟ್ ಹೇರ್ಪಿನ್ ಬೆಂಡ್ ದಾಟ್ಕೊಂಡು ಮೇಲಕ್ಕೆ ಬರ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಒಂದು beautiful scenery here. Satyamangala forest zone ಮತ್ತು ದಿಂಬಂ ಘಾಟ್ನ ಒಂದು ಅದ್ಭುತವಾದ ವನ್ಯ ಸಂಪತ್ತನ್ನು ನೋಡ್ತಾ ಇದ್ದೀವಿ. ಇಲ್ಲಿ ನಮ್ಮ ವೆಸ್ಟರ್ನ್ ಘಾಟ್ ಏನು ಕರ್ನಾಟಕದಲ್ಲಿ ವೆಸ್ಟರ್ನ್ ಘಾಟ್ ಕಂಡು ಬರುತ್ತೆ, ಆ ರೀತಿಯ ಒಂದು ಡೆನ್ಸ್ ಆದ ಫಾರೆಸ್ಟ್ ಏನಿಲ್ಲ, the limited forest, ಒಂದು ಸಣ್ಣ ಹಂತದ ಫಾರೆಸ್ಟ್ ಇದೆ. ಆದರೆ ಪ್ರಾಣಿ ವರ್ಗಕ್ಕೆ ನಿಮಗೆ ಹಿಂದೆ ಕೊಡಚಾದ್ರಿ ಹಿಲ್ ಪರಿಚಯ ಮಾಡ್ತಾನೆ ಹೇಳಿದ್ದೀನಿ. ಪ್ರಾಣಿ ಸಂಪತ್ತು ಹೆಚ್ಚು ಇರ್ಬೇಕಂದ್ರೆ ಹೈ ಡೆನ್ಸ್ ಫಾರೆಸ್ಟ್ ಇರಬಾರ್ದು, ತುಂಬಾ ಸಾಂದ್ರತೆಯಿಂದ ಕೂಡಿರೋ ಕಾಡಾಗಬಾರ್ದು. ಆ ಕಾಡು ಈ ಹಂತದಲ್ಲೇ ಇರಬೇಕು. That's why ನಿಮಗೆ ಈಗಾಗಲೇ ಒಂದು ಅನಿಮಲ್ ತೋರಿಸಿದೀವಿ, ವೈಲ್ಡ್ ಪಿಗ್ ನೋಡಿದ್ವಿ, ಡೀರ್ ತೋರಿಸ್ತೀವಿ ಸದ್ಯದಲ್ಲೇ. ಹೆಚ್ಚು ಪ್ರಾಣಿಗಳು ನೋಡ್ತಾ ನೋಡ್ತಾನೆ ಕಂಡು ಬರುತ್ತೆ ಈ ಸತ್ಯಮಂಗಲ ಫಾರೆಸ್ಟ್ ಅಲ್ಲಿ. ಮುಂದೆ ಇನ್ನ ಎತ್ತರದ ಪ್ರದೇಶಕ್ಕೆ ಹೋದಾಗ ಇನ್ನೂ ಡೀಪ್ ಪಾಯಿಂಟ್ಸ್ಗಳನ್ನ ತೋರಿಸ್ತೀವಿ. ಹರ್ಷ ಮಾಸ್ಟರ್ ಈ ಕ್ಯಾಮ್ರಾ ಮಾಡ್ತಾ ಇದ್ದಾರೆ. ಮಾಸ್ಟರ್ ಜಿ, ನಮ್ಮ ವ್ಯೂವರ್ಸ್ಗೆ ದಯವಿಟ್ಟು 360 ಡಿಗ್ರಿ ವ್ಯೂ ಅಲ್ಲಿ ಒಂದ್ಸರಿ ತೋರಿಸಿ. ಅಲ್ಲಿ ಕಾಣ್ತಾ ಇದೆ ಅದು ಎಲ್ಲ ತಮಿಳುನಾಡು ಭಾಗದಲ್ಲಿ ಬರುವ ಈರೋಡ್ ಅಂಡ್ ಕೊಯಮತ್ತೂರ್ ಪ್ರದೇಶಗಳು. ಈಗ ನಿಮಗೆ ಅಷ್ಟು ಈವ್ನಿಂಗ್ ಟೈಮಲ್ಲಿ ಕಾಣ್ತಾ ಇಲ್ಲ. If lights on at evening, ನಾವು ನಿನ್ನೆ ರಾತ್ರಿ ಇಳಿಯುವಾಗ ಒಂದು ಅದ್ಭುತವಾದ ಸೀನ್ ನೋಡಿದ್ವಿ. ಸಾಧ್ಯವಾದರೆ ನಿಮಗೆ ಆ ಬ್ಯೂಟಿ ಸಿನರಿ ಆಫ್ ತಮಿಳ್ನಾಡು ತೋರಿಸುವಂತ ಪ್ರಯತ್ನ ಮಾಡ್ತೀವಿ. Thank you. ಮುಂದೆ ಮೇಲ್ ಹಂತಕ್ಕೆ ಹೋದಾಗ ಇನ್ನೊಂದಿಷ್ಟು ಕ್ಲಿಪ್ಸ್ಗಳು ನಿಮಗೆ ಕೊಡ್ತೀವಿ. ಧನ್ಯವಾದಗಳು. ಜಿಂಕೆಗಳನ್ನು ನೋಡ್ಬೋದು ನೀವು. ಜಿಂಕೆಗಳ ಗುಂಪೆ ಇಲ್ಲಿದೆ. ಬ್ಯೂಟಿಫುಲ್ ಆದ ಜಿಂಕೆಗಳ ಗುಂಪು, ಅದ್ಭುತವಾದ ಟೀಮ್ ನೋಡ್ರಿ ಇಲ್ಲಿ ರೋಡ್ ಪಕ್ಕದಲ್ಲೇ. ಹರ್ಷ ಮಾಸ್ಟರ್ ಕ್ಯಾಮ್ರಾ ಮುಂದುವರಿಸಿ. ರೋಡ್ ಪಕ್ಕದಲ್ಲೇ ಹೇಗೆ ಜಿಂಕೆಗಳ ತಂಡ ಇದೆ ಇಲ್ಲಿ ಅಂತೇಳಿ. ಇನ್ನು ತಮಿಳ್ನಾಡು ಬೆಲ್ಟಲ್ಲೇ ಇದೀವಿ ನಾವು, ಕರ್ನಾಟಕ ಬಾರ್ಡರ್ ಸೇರ್ಕೊಂಡಿಲ್ಲ. ಇಲ್ಲಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಎಷ್ಟು ಡೀಸೆಂಟ್ ಆಗಿ ಎಷ್ಟು ಸ್ಮಾರ್ಟ್ ಆಗಿದೆ ಅನ್ನೋದಕ್ಕೆ ನೋಡ್ಬೋದು. ಎ ಗ್ರೂಪ್ ಆಫ್ ಡೀರ್ಸ್, ಅವು ಯಾವುದೇ ಓಡೋ ಪ್ರಯತ್ನ ಮಾಡ್ತಾ ಇಲ್ಲ. ಸ್ಟ್ಯಾಂಪ್ ಡೀರ್ಗಳು ಅದು ನಿಂತ ಜಾಗದಲ್ಲೇ ನಿಂತ್ಕೊಂಡಿದ್ದಾವೆ. I try to take one selfie with ಜಿಂಕೆ. ಹಿಂದ್ಗಡೆ ಒಂದು ಲಾರಿ ಬರ್ತಾ ಇದೆ. ಹರ್ಷ ಮಾಸ್ಟರ್, ಸ್ವಲ್ಪ ನೀವು ಮುಂದಕ್ಕೆ ಹಾಕೊಳ್ಳಿ. Wow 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 wow, very nice, very nice. ಜಿಂಕೆಗಳ ಗುಂಪು. Okay, thank you. ಮುಂದೆ ಹೋಗೋಣ. ಮತ್ತೆ ನಮಗೆ ಇದೇ ಥರ ಜಿಂಕೆಗಳ ತಂಡ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಸಿಗುತ್ತೆ. ಬಾಯ್ ಬಾಯ್, ಮುಂದೆ ಸಿಗೋಣ. ಸ್ನೇಹಿತರೆ, ಈಗ 15th hair pin bend ಅಲ್ಲಿ ನಾವಿದ್ದೀವಿ. 15ನೇ ಹೇರ್ ಪಿನ್ ಬೆಂಡ್. ಈ ಸತ್ಯಮಂಗಲ ಟೈಗರ್ ರಿಸರ್ವ್ನ ಪೀಕ್ ಲೆವೆಲ್ಗೆ ಬರ್ತಾ ಇದ್ದೀವಿ. You can see there ಎಷ್ಟು ಆಳವಾದ ಒಂದು ಘಾಟ್ ಇದು ಅಂತೇಳಿ, ದಿಂಬಂ ಘಾಟ್. ಈ ಮೈಸೂರಿನಿಂದ ನಾವು ಕೊಯಂಬತ್ತೂರಿಗೆ ಹೋಗುವಾಗ ಸಿಗುವಂತ ಒಂದು ಅದ್ಭುತವಾದ ಘಾಟ್. ಇಲ್ಲಿ ಕೆಳಗಡೆ ಲೈಟ್ಸ್ ಆನ್ ಆದ್ಮೇಲೆ ಇನ್ನೂ ಅದ್ಭುತವಾದ ಸೀನನ್ನು ನಾವು ನೋಡ್ಬೋದು. ಮುಂದೆ ಇನ್ನೂ ಎತ್ತರದ ಪ್ರದೇಶಕ್ಕೆ ಹೋದಾಗ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. Thank you. ಮುಂಭಾಗದಲ್ಲಿ ಇನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈಗ ದಿಂಬಂ ಘಾಟ್ನ ಅಂತಿಮ ಹಂತ 26ನೇ ತಿರುವಿನ ಬಳಿ ಇದ್ದೀವಿ. ನೀವು ನೋಡ್ಬೋದು ಎಷ್ಟು ಕೆಳಗಿಂದ ಬರ್ತಿದೀವಿ. ಅಲ್ಲಿ 10ನೇ ತಿರುವದು, ಅಲ್ಲಿಂದ ಮೇಲ್ಗಡೆ ನಾವು ಮತ್ತೆ 14 ತಿರುವು ಹತ್ಕೊಂಡ್ ಬಂದಿದ್ದೀವಿ. ಕೆಳಗಡೆ ಇರುವಂಥದ್ದು ಈರೋಡ್, ಕೊಯಮತ್ತೂರ್ ಈ ಪ್ರದೇಶ. ನಮ್ಮ ಜೊತೆಗಿದ್ದಾರೆ ಬಸವರಾಜ್ ಇಂಜಿನಿಯರ್. ಇವರು ಈಗಷ್ಟೇ ಘಾಟ್ನಲ್ಲಿ ನನಗೊಂದು ಅಭಿಪ್ರಾಯ ಹೇಳಿದ್ರು. ಈ ಟರ್ನಿಂಗ್ಗಳಲ್ಲಿ ರೋಡ್ಗಳನ್ನ ಹೇಗ್ ಮಾಡ್ಬೇಕು ಅಂದ್ರೆ ಸೆಂಟ್ರಿಪೆಟಲ್ ಫೋರ್ಸ್, ಕೇಂದ್ರಾಭಿಮುಖ ಬಲವನ್ನ ಆಧರಿಸಿ ಮಾಡ್ಬೇಕು. ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಗಾಡಿ ತಿರುಗುವಾಗ ಹೀಗೆ ತಾವು ಸ್ವಲ್ಪ ಓರೆಯಾಗಿ ಹಿಂಗ್ ಗಾಡಿ ಬೆಂಡಾಗಿ ಹತ್ತುವ ರೀತಿ ರಸ್ತೆಯನ್ನು ಮಾಡೋದನ್ನ ಕೇಂದ್ರಾಭಿಮುಖ ಬಲ ಅಂತ ಕರಿತೀವಿ. ಬಟ್ ನಮ್ಮ ಇಂಜಿನಿಯರ್ಸ್ ಏನಾಗ್ತಾರೆ ಅಂದ್ರೆ, ಸ್ಕೂಲ್ಗಳಲ್ಲಿ ಕಲಿತು ಅಲ್ಲಿಗೆ ಬಿಟ್ಬಿಟ್ಟಿರ್ತಾರೆ. ಕರ್ವ್ಗಳಲ್ಲಿ ಸೆಂಟ್ರಿಪೆಟಲ್ ಫಾಲೋ ಮಾಡಲ್ಲ. ತುಂಬಾ ಆಕ್ಸಿಡೆಂಟ್ಗಳು ಮಾಮೂಲಿ ಹೈವೇಗಳಲ್ಲಿ ಆಗ್ತಾ ಇದಾವಲ್ಲ, ಸೆಂಟ್ರಿಪೆಟಲ್ ಅನ್ನ ಆಧರಿಸಿ ರೋಡ್ ಮಾಡಿರಲ್ಲ. ಅದನ್ನ ಮಾಡಿದ್ರು ಅಂದ್ರೆ ಬಹುತೇಕ ಯಾವುದೇ ರಸ್ತೆಗಳಲ್ಲಿ ಈ ತರ ಅಪಘಾತಗಳು ತುಂಬಾ ತಪ್ಪಿಸ್ಬೋದು. ಇಷ್ಟು ಹೇರ್ಪಿನ್ ಬೆಂಡ್ಗಳಲ್ಲೇ ಅಪಘಾತಗಳು ಕಡಿಮೆ. ಯಾಕಂದ್ರೆ ಇಲ್ಲಿ ಫಾಲೋ the centripetal rules, ಕೇಂದ್ರಾಭಿಮುಖ ಬಲವನ್ನ ಫಾಲೋ ಮಾಡಿರ್ತಾರೆ. ಇನ್ನ ಮೇಲೆ ಹೋಗೋಣ, ಇನ್ನು ಒಂದು ತಿರುವಿದೆ. ಆನಂತರ ನಮ್ಮ ಕರ್ನಾಟಕ ರಾಜ್ಯದ ಅಭಯಾರಣ್ಯದಲ್ಲಿ ಎಂಟ್ರಿ ಆಗ್ತೀವಿ. ಅಲ್ಲಿ ಪ್ರಾಣಿಗಳ ದರ್ಶನ ಮಾಡೋಣ. Thank you. ಸ್ನೇಹಿತರೆ, ಮತ್ತೊಂದು ಜಿಂಕೆ ಗುಂಪು ನೋಡ್ಬೋದು ನೀವು. ಜಿಂಕೆ ಹಿಂಡು ಮತ್ತೊಂದು ಇಲ್ಲಿ ಅದ್ಭುತವಾಗಿ ಓಡ್ತಾ ಇದೆ. ವಾವ್ ವಾವ್, ಸತ್ಯಮಂಗಲ ಫಾರೆಸ್ಟ್ನ ಈ ಜಿಂಕೆ ಗುಂಪುಗಳು ಎಷ್ಟು, ಒಂದು 10-12 ಜಿಂಕೆಗಳ ಒಂದು ಗುಂಪು. Wow, superb superb. ಕಾಡು ಪ್ರಾಣಿಗಳನ್ನು ನೋಡದೆ ಬಹಳ ವರ್ಷಗಳಾಗಿತ್ತು ನಾನು. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಮುಂದೆ ಮತ್ತೆ ಜರ್ನಿ ಮಾಡೋಣ. Thank you. ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು, ಜಿಂಕೆಯ ಒಂದು ಅಟೆನ್ಷನ್ ವಾರ್ನಿಂಗ್ ಹಾಕಿದ್ದಾರೆ. ಜಿಂಕೆಗಳು ಓಡಾಡುತ್ತವೆ ಇಲ್ಲಿ, ಸ್ಲೋ ಆಗಿ ಮೂವ್ ಆಗಿ ಅಂತ.
ಅದ್ರ ಪಕ್ಕದಲ್ಲೇ
ಪಕ್ಕದಲ್ಲೇ ಪಕ್ಕದಲ್ಲೇ ಜಿಂಕೆ ಅಂತ ತೋರಿಸ್ತಾ ಇದೀನಿ ನಿಮಗೆ. This is the reality. ಏನ್ ಹೇಳ್ತೀವಿ ಅದು ಇರಬೇಕು ಅನ್ನೋದಕ್ಕೆ ನೋಡಿ, ಪಕ್ಕದಲ್ಲೇ ಜಿಂಕೆಗಳು, ತಾಯಿ ಜಿಂಕೆ ಮಗು ಜಿಂಕೆಗಳು ಒಟ್ಟೊಟ್ಟಿಗೆ ಹೋಗ್ತಾ ಇದೆ. Wow, super.
ಕಾಡಂದಿ ಥರ ಇಲ್ಲ ಬಿಡೋದು.
ಕಾಡಂದಿ ನೋಡ್ಬೋದು ನೀವೀಗ. ಈ ರಸ್ತೆಯಲ್ಲಿ ಕಂಡ್ ಕಂಡಲ್ಲಿ ಪ್ರಾಣಿಗಳು ಕಾಣ್ತಾ ಇದೆ, ಕಾಡಂದಿ. ಹಾಯ್ ಸ್ನೇಹಿತರೆ, ಈಗ ನಾವು ಮೊನ್ನೆ ತಾನೇ ಬಿಟ್ಟಂತ ಕೊಯಮತ್ತೂರು ಪ್ರವಾಸ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. ಕರ್ನಾಟಕ ಬಾರ್ಡರ್ ಎಂಟ್ರಿ ಆಗ್ತಾ ಇದ್ದೀವಿ. ಸತ್ಯಮಂಗಲ ಫಾರೆಸ್ಟ್ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀವಿ, ಪೊಲೀಸ್ ಮ್ಯೂಸಿಯಂ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀನಿ, ಹಾಗೂ ಅಲ್ಲಿ ಕಾರ್ ಮ್ಯೂಸಿಯಂ ನೋಡ್ಕೊಂಬಂದಿದ್ದೀವಿ. ಈಶಾ ಫೌಂಡೇಶನಲ್ಲಿ ಶಿವರಾತ್ರಿ ಆಚರಿಸಿದ್ದೀವಿ. ಇವತ್ತು ನಿಮಗೆ ಈ ಸತ್ಯಮಂಗಲ ದಿಂಬಂ ಘಾಟ್ನ ದರ್ಶನ ಕೂಡ ಮಾಡಿಸ್ತಾ ಇದ್ದೀವಿ. This is I think last clip to this video. ಅದಕ್ಕೆ ಮೊದಲು ಈ ಪ್ರವಾಸದಲ್ಲಿ ನನ್ನ ಜೊತೆ ಭಾಗಿಯಾದಂಥ ಬಸವರಾಜ್ ಅವ್ರನ್ನ ಹಿಂದೆ ಪರಿಚಯ ಮಾಡಿಸಿದ್ದೀನಿ. ಇವತ್ತು ನಮ್ಮ ಜೊತೆ ಇಡೀ ಜರ್ನಿಯ full whole and soul drive ಮಾಡಿದಂಥ ಹರ್ಷ ಮಾಸ್ಟರ್ ಇದ್ದಾರೆ ಮತ್ತು ಅವರು ಈ ಟ್ರಿಪ್ಪನ್ನ ಆರ್ಗನೈಸರ್ ಕೂಡ ಹೌದು. ಇವತ್ತು ಅವರು ಈ ಜರ್ನಿಯ ಎಂಡಿಂಗ್ ಸೀನನ್ನು ಮಾತಾಡ್ತಾರೆ. ಮುಂದೇನಾದರೂ ಅನಿಮಲ್ ಸಿಕ್ಕರೆ ಮಾತ್ರ ನಾವು ಶೂಟ್ ಮಾಡ್ತೀವಿ, ಇಲ್ಲ ಅಂದರೆ ಇದು ಲಾಸ್ಟ್ ಕ್ಲಿಪ್ ಆಗುತ್ತೆ. ಹರ್ಷ ಮಾಸ್ಟರ್ ಒಪಿನಿಯನ್ಗೆ ವಿಡಿಯೋ ಮುಗಿಸೋಣ. Harsha master, please.
Hi friends, ವನ್ಯ ಸಂಪತ್ತು ಸೂಪರಾಗಿರೋ ವನ್ಯ ಸಂಪತ್ತು, ಒಂದು ಒಳ್ಳೆ ಟ್ರಿಪ್ ಮಾಡಿದ್ವಿ. ಯೂತ್ಸಿಗೆ ಹಿಂಗೆಲ್ಲ ಬರ್ತಾ ಇರಬೇಕು, ಹಾಳು ಮಾಡೋಕ್ಕಲ್ಲ, ಒಂದು ನೋಡ್ಕೊಂಡು ಹೋಗೋಕ್ಕೆ, ನೇಚರ್ ನೋಡ್ಕೊಂಡು ಹೋಗೋಕ್ಕೆ ಅಂತ. ಇನ್ನು ಪೊಲೀಸ್ ಮ್ಯೂಸಿಯಂ ವಿಡಿಯೋ ಬಗ್ಗೆ ನೋಡಿದ್ವಿ. ಪಬ್ಜಿಲಿ ನಾನು ಆಡ್ತಿದ್ದೆ, ಗನ್ಗಳು ಅಲ್ಲಿ ತೊಗೊಂತಿದ್ದ ಗನ್ಗಳೆಲ್ಲ ಗನ್ಗಳು ಅಲ್ಲಿ ನೋಡ್ಕೊಂಬಂದಿದ್ದೀನಿ. ಫ್ರೆಂಡ್ಸ್, ಸಾಧ್ಯ ಒಂದ್ಸರಿ ವಿಸಿಟ್ ಮಾಡಿರಿ. Okay, bye bye, signing off with Sadhana. Bye.